ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಸ್ವಲ್ಪ ಬೇಗ ಮಾಡಬಹುದಂತಹ ರೈಸ್ ಮಾಡುವ ಅಂತ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಶನಿವಾರದ ದಿನ ಹೀಗೆ ಶುರುವಾಯಿತು. ಸ್ವಲ್ಪ ನೀರು ಕುಡಿದು ಸ್ನಾನಕ್ಕೋಗಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿ ಇವತ್ತು ನಮ್ಮ ಮನೆ ಪುಟ್ಟ ಕಾಲು ನನ್ನ ಜೊತೆ ರೆಡಿಯಾಗಿ ಪೂಜೆ ಮಾಡ್ತಿದ್ದಾರೆ. ಇವತ್ತು ಸ್ವಲ್ಪ ಬೇಗ ಮಾಡಬಹುದಾದಂತಹ ರೈಸ್ ರೆಸಿಪಿ ಕೂಡ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೇಗ ಎದ್ದಿದ್ದರಿಂದ ಸ್ವಲ್ಪ ಕಾಫಿ ಕುಡಿದು ಇವತ್ತಿನ ದಿನ ಶುರು ಮಾಡುವ. ಹಾಗೆ ಫಿಲ್ಟ್ರ್ ಕಾ ಕಾಫಿ ಪುಡಿ ಫಿಲ್ಟ್ರಿಗೆ ಹಾಕೋದು ಮರ್ತೋಗ್ಬಿಟ್ಟಿದ್ದೆ, ಹಾಕಿಟ್ಟೆ. ಇನ್ಸ್ಟೆಂಟ್ ಕಾಫಿ ಪುಡಿ ಯೂಸ್ ಮಾಡಿ ಇವತ್ತು ಕಾಫಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕಾಫಿ ಕುಡಿದು ದಿನ ಇವತ್ತಿನ ದಿನ ಶುರು ಮಾಡೋಣ.
ಅಕ್ಕಿ ತೊಳೆದು
ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ ಎಷ್ಟು ಗಲೀಜಿದೆ ಅಕ್ಕಿಲಿ, ಒಂದೆರಡು ಸಾರ್ತಿ ಆದರೂ ತೊಳ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೀನಿ ಒಂದು ಐದು ನಿಮಿಷ ಮಸಾಲೆ ಆಗೋವರೆಗೂ. ಅಷ್ಟರೊಳಗಡೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಒಂದು ಕಡೆ ನೀರು ಕಾಯೋಕೆ ಇಟ್ಟಿದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ ಅಂತ ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡ್ರೆ. ಹಾಗೆ ಅದು ನೀರು ಕಾಯ್ತಾ ಇರಬೇಕಾದ್ರೆ ಹಂಗೆ ಒಂದು ಕಡೆ ಸೈಡು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಮಸಾಲೆಗಳೆಲ್ಲ ಹಾಕ್ಕೋಬೇಕು. ಅದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಪಲಾವ್ ಎಲೆ, ಜಾಕಾಯಿ, ಕಲ್ಲುವು, ಸ್ಟಾರ್ ಹೂವು ಎಲ್ಲ ಇದೆ. ಆಮೇಲೆ ಅದಕ್ಕೆ ಈರುಳ್ಳಿ ಸೇರಿಸ್ಕೋಬೇಕು. ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಪುದೀನ, ಅನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಜಜ್ಜಾದರೂ ಹಾಕ್ಕೋಬೋದು, ಇಲ್ಲ ಮಿಕ್ಸಿಗೆ ಹಾಕಿ ರುಬ್ಬಾದರೂ ಹಾಕ್ಕೋಬೋದು. ನಾನು ಆಲ್ಮೋಸ್ಟ್ ಅಲ್ಲಿ ಜಜ್ಜಿಬಿಟ್ಟೆ ಹಾಕೋದು, ಚೆನ್ನಾಗಿ ಬರುತ್ತೆ ರೈಸ್ ಆ ಥರ ಜಜ್ಜಿ ಹಾಕೋದ್ರಿಂದ. ಕುಟಾಣಿಲಿ ಕುಟ್ಬಿಟ್ಟು ಒಂದು ಇಂಚು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ದಪ್ಪದು ಬೆಳ್ಳುಳ್ಳಿ. ಕೈ ಆಡಿಸಿ ಇವಾಗ. ನೆಕ್ಸ್ಟು ತರಕಾರಿಗಳೆಲ್ಲ ಸೇರಿಸ್ಕೊಳ್ಳಿ. ಕ್ಯಾರೆಟು, ಬೀನ್ಸು ಹಾಕಿದ್ದೀನಿ. ಖಾರದ ಪುಡಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನೀವು ಎಷ್ಟು ತಿಂತೀರೋ ಖಾರ ಅದ್ರ ಮೇಲೆ ಡಿಪೆಂಡು. ಒಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು ಹಾಕಿ ಸ್ವಲ್ಪ ತಿರುಗಿಸಿ ಎಣ್ಣೆ ಬಿಡ ಬಿಡೋವರೆಗೂ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಅದಕ್ಕೆ ಬಿಸಿನೀರು ಕಾಯಿಸಿ ಕಾಯಿಸ್ತಾ ಇರ್ತೀವಲ್ಲ ಪಕ್ಕದಲ್ಲಿ, ಅದನ್ನು ಎತ್ತಿ ಹಾಕ್ಕೊಳ್ಳಿ. ಅಳತೆ ಕರೆಕ್ಟಾಗಿ ಹಂಗೆ ನೀರು ಕಾಯಿಸ್ಕೊಳ್ಳಿ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಅಕ್ಕಿ ಹಾಕ್ಬಿಟ್ಟು ತಿರುಗಿಸಿ, ಇಲ್ಲಾಂದರೆ ತಳ ಕಚ್ಚಿಬಿಡುತ್ತೆ ಅಕ್ಕಿ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಹಾಕ್ಸ್ಕೊಳ್ಳಿ. ಈಗ ಓಪನ್ ಮಾಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಾಗಿದೆ ನೋಡಿ. ನಮ್ಮ ಮನೇಲಿ ಟೈಮ್ ಆಗಿತ್ತು ಅಂತ ನನ್ನ ಮಕ್ಕಳು ಕಾಯ್ತಾಯಿದ್ರು, ತಿರುಗಿಸೋಕ್ಕೂ ಬಿಡ್ತಾಯಿಲ್ಲ, ಪ್ಲೇಟ್ ಸೈಡ್ಗೆ ಇಡ್ತಾಯಿದ್ದಾರೆ. ಹಾಗೆ ಸರ್ವ್ ಮಾಡಿ. ಇವತ್ತಿಗೆ ಶನಿವಾರದ ಬ್ಲಾಗ್ ಮುಗೀತು. ಎಲ್ರಿಗೂ ನಮಸ್ಕಾರ.